ಹಾಯ್, ನಮಸ್ತೆ, ಹೇಗಿದ್ದೀರಾ? ನಮ್ಮಮ್ಮ ಬೋಂಡ ರೆಸಿಪಿ ಮಾಡ್ತಾ ಇದ್ದವ್ರೆ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದಂತ.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ? ನೋಡಿ, ಕ್ಯಾಪ್ಸಿಕಮ್ನ ಬಳಸ್ಬಿಟ್ಟು ನಾನು ನಿಮಗೆ ಒಂದು ಬೋಂಡಾನ ಮಾಡಿ ತೋರಿಸ್ತಾ ಇದ್ದೇನೆ. ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ. ನೋಡಿ, ಕ್ಯಾಪ್ಸಿಕಮ್ ಬೋಂಡ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೇ ಆಲೂಗಡ್ಡೆ ಸ್ಟಫಿಂಗ್ನ ಮಾಡಿಬಿಟ್ಟು ಆಲೂ ಬೋಂಡ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಆಲೂ ಬೋಂಡಾಗೆ ಏನೇನು ಪದಾರ್ಥಗಳು ಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಒಂದು ನಾಲ್ಕು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೇನೆ. ಅದು ಮೀಡಿಯಮ್ ಸೈಜ್ ಆಗಿದೆ, ಸ್ಟಫಿಂಗ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಆಲೂದು. ಆಮೇಲೆ ಇಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೇನೆ, ಅದು ಎರಡು ಬೌಲ್ ತೊಗೋಬೇಕು. ಕಲಸೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಗೆಯೇ ಇಲ್ಲಿ ಓಮ್ ಕಾಳು ತೊಗೊಂಡಿದ್ದೇನೆ. ಇಲ್ಲಿ ಎರಡು ಚಿಕ್ಕ ಸೈಜ್ದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದು ಆಲೂಗಡ್ಡೆ ಸ್ಟಫಿಂಗೋಸ್ಕರ ಒಂದು ಫ್ರೈ ಮಾಡ್ಕೋಬೇಕು. ಆಮೇಲೆ ಇದು ಫ್ರೈಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಹಳದಿ, ಆಮೇಲೆ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಎಣ್ಣೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬನ್ನಿ ನೋಡೋಣ ಹೇಗೆ ಮಾಡ್ಕೊಂಬರೋದು ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ಹಿಟ್ಟು ಕಲಸಿಟ್ಕೋಬೇಕು ಬೋಂಡಾಗೆ. ನೋಡಿ, ನಾನು ಮೊದಲನೇದಾಗಿ ಒಂದು ಬೌಲ್ ತೊಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೇನೆ. ನೋಡಿ, ಎರಡು ಬೌಲ್ ಕಡಲೆ ಹಿಟ್ಟು ತೊಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಓಮ್ ಕಾಳು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೋಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತವೆ ಬೋಂಡ. ನೋಡಿ, ನಾನು ಇವಾಗ ಸ್ವಲ್ಪ ಇಲ್ಲಿ ಬಿಸಿ ಮಾಡಿ ಇಟ್ಕೊಂಡಿರುವಂಥ ಎಣ್ಣೆನ ಹಾಕ್ತಾ ಇದ್ದೇನೆ. ಇದು ಬಿಸಿ ಮಾಡಿರೋ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಮೃದುವಾಗಿ ಸಾಫ್ಟಾಗಿ ಬೋಂಡ ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋತೇನೆ.
ನೋಡಿ, ಈ ಅದಕ್ಕಿರಬೇಕು ಹಿಟ್ಟು. ನೋಡಿ, ಹೀಗೆ ಬರಬೇಕು. ಜಾಸ್ತಿ ತೆಳುವಾಗಿರಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು ಹಿಟ್ಟು. ಹೀಗಿದ್ರೆ ಸಾಕು. ಇದು ಕರೆಕ್ಟಾಗಿ ಬಂದಿದೆ. ಇವಾಗ ನಾವು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಎತ್ತಿಕ್ ಬಿಡೋಣ. ಚೆನ್ನಾಗಿ ನೆಂದಾದ್ಮೇಲೆ ಬೋಂಡ ಸೂಪರಾಗಿ ಬರುತ್ತೆ. ಅದು ಇದನ್ನು ರೆಸ್ಟಿಗೆ ಇಟ್ಬಿಡೋಣ ಫ್ರೆಂಡ್ಸ್. ಇದನ್ನು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ಬನ್ನಿ, ನಾನೀಗ ಸ್ಟಫಿಂಗ್ಗೆ ಸ್ಟೋವ್ ಹಚ್ಕೋತಾ ಇದ್ದೇನೆ. ಒಂದು ಪಾತ್ರೆ ಇಟ್ಕೊಂಡ್ಬಿಡೋಣ. ಆಲೂಗಡ್ಡೆ ಸ್ಟಫಿಂಗ್ ಮಾಡೋದಕ್ಕೆ ನಾನೀಗ ಆಲೂಗಡ್ಡೆನ ಫ್ರೈ ಮಾಡ್ಕೋತಾ ಇದ್ದೇನೆ. ನೋಡಿ, ಪಾತ್ರೆ ಬಿಸಿಯಾಗಿದೆ. ಇವಾಗ ನಾನು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಡೋಣ. ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ. ಹಾಗೆ ಈರುಳ್ಳಿ ಕೂಡ ಹಾಕೊಂಡ್ಬಿಡೋಣ. ನೋಡಿ, ಈರುಳ್ಳಿ ಫ್ರೈ ಆಗ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ನಾವು ಹಳದಿ ಪೌಡ್ರನ್ನ ಹಾಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕೊಳ್ಳೋಣ, ಯಾಕಂದರೆ ಅದು ಬೋಂಡ ಹಿಟ್ಟನ್ನ ಕಲಸಿಟ್ಟಿದ್ದೀವಲ್ಲ, ಅದಕ್ಕೆ ಉಪ್ಪು ಹಾಕಿದ್ದೀವಿ. ಹಾಗೆ ಎರಡು ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕೋಣ, ಆಲೂಗಡ್ಡೆ ಹಿಡಿಯುವಷ್ಟು. ನೋಡಿ, ಇಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ಸ್ಟಫಿಂಗ್ ಕೂಡ ರೆಡಿ ಆಯಿತು. ಈಗ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡೋಣ.
ನೋಡಿ, ಆಲೂಗಡ್ಡೆ ಸ್ಟಫಿಂಗ್ ರೆಡಿಯಾಗಿದೆ. ಇದನ್ನು ನಾವೀಗ ಆಫ್ ಮಾಡ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ತಣ್ಣಗಾದ ಮೇಲೆ ನಾವು ಕ್ಯಾಪ್ಸಿಕಮಲ್ಲಿ ಇದನ್ನು ಸ್ಟಫ್ ಮಾಡಿಬಿಟ್ಟು ಬೋಂಡ ಮಾಡೋಣ. ಬನ್ನಿ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಳ್ಳೋಣ. ಒಳಗಡೆ ಇರೋ ಬೀಜ ಎಲ್ಲ ತಕ್ಕೊಂಬಿಡೋಣ. ನೋಡಿ, ಹೀಗೆ ಕಟ್ ಮಾಡಿಕೊಂಡು ಬೀಜನ ತೆಗೆದಿದ್ದೇನೆ. ಇದರಲ್ಲೇ ನಾವೀಗ ಆಲೂಗಡ್ಡೆ ಫ್ರೈ ಮಾಡಿರೋ ಸ್ಟಫ್ ಮಾಡಬೇಕು. ಎಲ್ಲನೂ ಹೀಗೆ ಬೀಜನ ತಕ್ಕೊಂಡು ಇಟ್ಕೊಂಡಿದ್ದೇನೆ. ಇದರಲ್ಲಿ ನಾವೀಗ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಆಲೂಗಡ್ಡೆನ ಸ್ಟಫ್ ಮಾಡೋಣ. ಬನ್ನಿ, ಸ್ಟಫ್ ಮಾಡೋದು ಹೇಗಂತ ನೋಡ್ಕೊಂಬರೋಣ. ನೋಡಿ, ಆಲೂಗಡ್ಡೆ ಫ್ರೈನ ಸ್ಟಫ್ ಮಾಡಿದ್ದೇನೆ. ಈ ಕಡೆ ಹಿಟ್ಟು ಕೂಡ ನೆಂದಿದೆ. ಒಂದು ಹತ್ತನೇ ಹದಿನೈದು ನಿಮಿಷ ಬಿಟ್ಟಿದ್ದೆ, ಇದು ಕೂಡ ನೆಂದಿದೆ. ಬನ್ನಿ ಇವಾಗ ಬೋಂಡ ಹಾಕೋಣ. ನೋಡಿ, ಸ್ಟಫಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಪೂರ್ತಿಯಾಗಿ ಫಿಲ್ ಮಾಡಿದ್ದೇನೆ. ತಿನ್ಬೇಕಾದ್ರೆ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಂಬನ್ನಿ ಹೇಗೆ ಮಾಡೋದು ಅಂತ. ಬನ್ನಿ ಬೋಂಡಾನ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ಟೋವ್ ಹಚ್ಕೊಂಬಿಡೋಣ. ಹಾಗೆ ಒಂದು ಪಾತ್ರೆ ಕೂಡ ಇಟ್ಕೊಂಬಿಡೋಣ. ಪಾತ್ರೆ ಬಿಸಿ ಆದಮೇಲೆ ನಾನು ಇದಕ್ಕೆ ಎಣ್ಣೆನ ಹಾಕ್ತಾ ಇದ್ದೇನೆ. ಬನ್ನಿ, ಪಾತ್ರೆ ಕೂಡ ಬಿಸಿಯಾಗಿದೆ. ನಾನು ಇದಕ್ಕೆ ಇವಾಗ ಎಣ್ಣೆನ ಹಾಕ್ತಾ ಇದ್ದೇನೆ. ನೋಡಿ, ಎಣ್ಣೆ ಕೂಡ ಬಿಸಿಯಾಗಿದೆ. ನಾವು ಈಗ ಬೋಂಡಾನ ಬಿಡೋಣ ಇದಕ್ಕೆ. ನೋಡಿ, ಹಿಟ್ಟು ಕೂಡ ನೆಂದಿದೆ. ಇವಾಗ ಬೋಂಡಾನ ಹೀಗೆ ಚೆನ್ನಾಗಿ ಅದ್ದೋಣ ಇದರಲ್ಲಿ ಕ್ಯಾಪ್ಸಿಕಮ್ ಸ್ಟಫಿಂಗ್ನ. ಸ್ಟಾರ್ಟ್ ಮಾಡಿ. ನೋಡಿ, ಹೀಗೆ ಅದ್ಬಿಟ್ಟು ಎಣ್ಣೆಲಿ ಬಿಡೋಣ ಇದನ್ನು. ನೋಡಿ, ಸಣ್ಣ ಉರಿಯಲ್ಲಿ ಹೀಗೆ ಬೇಯಿಸಬೇಕು. ಇದು ಕ್ಯಾಪ್ಸಿಕಮ್ ದಪ್ಪ ಆಗುತ್ತಲ್ಲ, ಹಾಗಾಗಿ ಇದು ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಿಧಾನಸೆ ಬೇಯಿಸಿದ್ರಾಯಿತು.
ನೋಡಿ, ಹಾಗೆ ಕೂಡ ನಾನಿಲ್ಲಿ ಒಂದು ಸ್ವಲ್ಪ ಮಿರ್ಚಿನ ತೊಗೊಂಡ್ಬಿಟ್ಟು ಅದು ಬಜ್ಜಿ ಕೂಡ ಮಾಡ್ಕೋತಾ ಇದ್ದೀನಿ, ಮೆಣಸಿನ್ಕಾಯಿ ಬಜ್ಜಿನ. ಅದು ಕೂಡ ಚೆನ್ನಾಗಿರುತ್ತೆ. ಇದೇ ಹಿಟ್ಟು ಸಾಕು, ಅದಕ್ಕೆ ಬೇರೆ ಏನೂ ಹಾಕೋಗಿಲ್ಲ. ಅದಕ್ಕೋಸ್ಕರ ನೋಡಿ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ತುದಿನ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಮೆಣಸಿನ್ಕಾಯಿನ ಬಜ್ಜಿ ಬಿಡೋಣ ಇವಾಗ. ನೋಡಿ, ಕ್ಯಾಪ್ಸಿಕಮ್ ಆಲೂ ಬೋಂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಆದರೆ ಕ್ಯಾಪ್ಸಿಕಮ್ ಆಲೂ ಬೋಂಡನ ಒಂದೇ ಇಡೀದಾಗ ತಿನ್ನೋಕ್ಕಾಗಲ್ಲ, ಹಾಗೆ ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ತಿನ್ನಬೇಕು. ಅದ್ರ ಜೊತೆಗೇ ಸ್ವಲ್ಪ ಒಂದು ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡಿದ್ದೇನೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸೂಪರಾಗಿ ಬಂದಿದೆ. ಈಗ ನಾನು ಈ ಕ್ಯಾಪ್ಸಿಕಮ್ ಆಲೂ ಬೋಂಡನ ಕಟ್ ಮಾಡಿಬಿಟ್ಟು ತೋರಿಸ್ತೇನೆ, ಅದು ಹೇಗೆ ಬಂದಿದೆ ಅಂತ ನೋಡಿರಿ. ನೋಡಿ, ನಾನು ಇಲ್ಲಿ ಇದನ್ನು ಕಟ್ ಮಾಡಿ ತೋರಿಸ್ತೇನೆ. ತುಂಬ ಚೆನ್ನಾಗಿ ಬಂದಿರುತ್ತೆ, ಸೂಪರಾಗಿ ತಿನ್ಬೋದು ಇದನ್ನು. ಟೊಮೆಟೊ ಸಾಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಇದನ್ನು ನೀವು ಕೂಡ ಮನೇಲಿ ಒಂದ್ಸಾರಿ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿದೆ ಅಂದರೆ, ಒಳಗಡೆ ಆಲೂಗಡ್ಡೆ ಸ್ಟಫಿಂಗು, ಮೇಲ್ಗಡೆ ಕ್ಯಾಪ್ಸಿಕಮ್ಮು, ಅದರ ಮೇಲ್ಗಡೆ ಕಡಲೆ ಹಿಟ್ಟು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಸೂಪರಾಗಿ ಬಂದಿದೆ. ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಇದು ಮಕ್ಕಳಿಗೆ ತುಂಬಾ ಇಷ್ಟ, ಹಾಗಾಗಿ ಎಲ್ಲರೂ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. Thank you.